ಫ್ರೆಂಡ್, ಗೃಹಲಕ್ಷ್ಮಿಯ ಯೋಜನೆಯ ಎರಡು ಸಾವಿರ ದುಡ್ಡು, ಈ ಒಂದು ದುಡ್ಡು ಯಾಕೆ ಬರೋಕೆ ಲೇಟ್ ಆಗ್ತಾ ಇದೆ, ಹಾಗೆ ಈ ಒಂದು ತಿಂಗಳು ಬರುವಂಥ ದುಡ್ಡು ಯಾವಾಗ ಬರುತ್ತೆ, ಹಾಗೆ ಯಾಕೆ ಗೌರ್ಮೆಂಟ್ ಅವರು ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ನಲ್ಲಿ ದುಡ್ಡು ಇದೆಯಾ ಇಲ್ಲ ಅನ್ನೋದು ಕೂಡ ಭಾಳ ಜನಕ್ಕೆ ಇದು ಚರ್ಚೆ ಆಗ್ತಾ ಇದೆ, ಭಾಳ ಜನಕ್ಕೆ ಅಗತ್ಯ ಇದೆ, ಎರಡು ಸಾವಿರ ದುಡ್ಡು ಅಗತ್ಯ ಇದೆ, ಎಲ್ಲರೂ ಕೂಡ ಕಾಯ್ತಾ ಇದ್ದೀರಾ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದರೆ ಈ ಒಂದು ದುಡ್ಡು ಯಾಕೆ ಲೇಟ್ ಆಗ್ತಾ ಇದೆ ಅನ್ನೋದು ಕೂಡ ಕಂಪ್ಲೀಟ್ಗೆ ತಿಳಿಸ್ತೀನಿ ಫ್ರೆಂಡ್. ಟೋಟಲ್ ಹೇಳಬೇಕಂದ್ರೆ ಮೊನ್ನೆ ಒಬ್ಬರು ಮೀಡಿಯಾದವರು ಗೌರ್ಮೆಂಟಿಗೆ ಒಂದು <clears throat> question ಕೇಳಿದರು, ನೀವು ತಿಂಗಳ ತಿಂಗಳ ಹಾಕಿರೋಂಥ ದುಡ್ಡು ಹಾಕ್ತೇನೆ ಅಂತ ಹೇಳಿರೋಂಥ ದುಡ್ಡು ಯಾಕೆ ಲೇಟ್ ಮಾಡ್ತಾ ಇದ್ದೀರಾ ಅಂತ ಒಬ್ಬರು ಕೇಳಿದರೆ, ಗೌರ್ಮೆಂಟ್ ಅವರು ನಾವು ಎರಡು ಸಾವಿರ ಕೊಡ್ತೀವಿ, ಆದರೆ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿಲ್ಲ, ಕೊಡ್ತೀವಿ, ಅದೇ ಒಂದು ತಿಂಗಳು ಲೇಟ್ ಆಗುತ್ತೆ, ಎರಡು ತಿಂಗಳು ಲೇಟ್ ಆಗುತ್ತೆ, ಆದರೆ ತಿಂಗಳಿಗೆ ತಿಂಗಳು ಬರೋಟಿಗೆ ಎರಡು ಸಾವಿರ ಕೊಡೋಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ. ಅಂದರೆ ಬರುತ್ತೆ ದುಡ್ಡು ಎರಡೆರಡು ಸಾವಿರ ಅಂತ ತಿಂಗಳ ಲೆಕ್ಕಕ್ಕೆ ಬರುತ್ತೆ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಈ ಒಂದು ಕಾರಣಕ್ಕೋಸ್ಕರ <clears throat> ಸ್ವಲ್ಪ ಲೇಟ್ ಆಗ್ತಾ ಇದೆ. ಹಾಗೆ ಐದು ಗ್ಯಾರಂಟಿ, Gruhalakshmi yojane, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಹಾಗೆ ಗೃಹಜ್ಯೋತಿ, ಆಮೇಲೆ ಯುವನಿಧಿ, ಈ ಒಂದು ಐದು ಗ್ಯಾರಂಟಿಗೆ ದುಡ್ಡು ಹೋಗ್ಬೇಕಲ್ಲ, ಹಾಗಾಗಿ ಇಲ್ಲಿ ಗೌರ್ಮೆಂಟ್ ಕಡೆಗೆ ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಇರುವಂತ ಕಾಣುತ್ತೆ. ಹಾಗಾಗಿ ಇಲ್ಲಿ ದುಡ್ಡಿನ ಕೊರತೆಗೋಸ್ಕರ ಇಲ್ಲಿ ಗೃಹಲಕ್ಷ್ಮಿ ದುಡ್ಡು ನನಗನ್ಸುತ್ತೆ ಲೇಟ್ ಆಗ್ತಾ ಇದೆ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಈ ಒಂದು ಬರುವಂಥ ದುಡ್ಡು ಈಗ ಏನು ಈಗ ಒಂದು ತಿಂಗಳಲ್ಲಿ ಬರುವಂಥ ದುಡ್ಡು ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಈ ಒಂದು ತಿಂಗಳು ಎಂಡಿಗೆ ಟೋಟಲ್ ಆಗಿ ಆಲ್ಮೋಸ್ಟ್ ಇವತ್ತು ಇಪ್ಪತ್ತೈದನೇ ತಾರೀಕು, ಇನ್ನೊಂದು ಆರು ದಿನ ಒಳಗಡೆ ನಿಮ್ಮೊಂದು ದು ಅಕೌಂಟಿಗೆ ಎರಡು ಸಾವಿರ ದುಡ್ಡು ಬಂದು <clears throat> ಜಮಾ ಆಗೋಲಿದೆ ಫ್ರೆಂಡ್. ಟೋಟಲ್ ಯಾರು ಕೂಡ ಸಮಾಧಾನ ಇರಿ, ಎಲ್ಲರೂ ಕೂಡ ದುಡ್ಡು ಬರುತ್ತೆ. ಆದರೆ ನಿಮಗೆ ಎಮರ್ಜೆನ್ಸಿ ಇರ್ಬೋದು, ಭಾಳ ಜನಕ್ಕೆ ಈಗ ಎಮರ್ಜೆನ್ಸಿ ಇರುತ್ತೆ, ದುಡ್ಡು ಯಾವಾಗ ಬರುತ್ತೆ, ನಂದು ಇ ಎಮ್ ಐ ಕಟ್ಟೋದಿದೆ, ನಂದು ಆಸ್ಪತ್ರೆ ತೋರಿಸ್ಬೇಕಿದೆ, ಇನ್ನೊಂದು ಇನ್ನೊಂದು ಎಕ್ಸ್ಟ್ರಾ ಇರುತ್ತೆ. ಆದರೆ ಇಲ್ಲಿ ಸ್ವಲ್ಪ ಬರೋದು ಲೇಟ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮಗೆ ದುಡ್ಡು ಬಂದೇ ಬರುತ್ತೆ. ಎಷ್ಟು ಜನ ಬಂದಾಯಿತು ಅಂತ ತಿಳ್ಕೊಂಡಿದ್ದಾರೆ ಈ ಒಂದು ಯೋಜನೆ, Gruhalakshmi yojane ಬಂದಾಗಿಲ್ಲ, ಬರುತ್ತೆ, ಎಲ್ಲರಿಗೂ ಕೂಡ ದುಡ್ಡು ಬರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ವೇಟ್ ಮಾಡಿ ಅಷ್ಟೇ ಫ್ರೆಂಡ್. ಟೋಟಲ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾಕೆ ಗೃಹಲಕ್ಷ್ಮಿ ದುಡ್ಡು ಲೇಟ್ ಆಗ್ತಾ ಇದೆ, ಯಾವಾಗ ಬರುವಂಥ ಚಾನ್ಸಸ್ ಇರುತ್ತೆ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಷಯ. ಬಾಯ್.